ನಮಸ್ತೆ ಸ್ನೇಹಿತರೆ, ಇವತ್ತು ಬಲ್ಲಾಲ್ಸ್ ಕ್ಯಾಬೂಸಲ್ಲಿ ರುಚಿಯಾದ ಈಸಿಯಾಗಿ ಮಾಡುವಂತಹ ಮಟನ್‌ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡುವ. ಮೊದಲಿಗೆ ಒಂದು ಪ್ರೆಷರ್ ಕುಕ್ಕರಿಗೆ ಒಂದು ಅರ್ಧ ಬೌಲ್ನಷ್ಟು ಎಣ್ಣೆ ಹಾಗೂ 4ರಿಂದ 5 ಚಮಚದಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ಮಟನ್‌ಬಿರಿಯಾನಿ ಅಂತ ಹೇಳಿದ ಮೇಲೆ ಸ್ವಲ್ಪ ಆಯಿಲ್ ಜಾಸ್ತಿಯೇ ಇರ್ತದೆ, ಅದರಲ್ಲಿ ಮಟನ್ ಸಹ ಪಸೆಯನ್ನು ಬಿಟ್ಕೊಳ್ತದೆ. ಹೋಲ್ ಸ್ಪೈಸಸನ್ನು ಹಾಕಿಕೊಂಡೆ. ನಂತರ ಸುಮಾರು 5ರಿಂದ 6 ಈರುಳ್ಳಿಗಳನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಅಂದರೆ ಈ ಬಿರಿಯಾನಿ ಹೇಗೆ ಅಂದರೆ ತುಂಬಾ ಈಸಿಯಾಗಿ ಸುಮಾರೊಂದು 40 ಮಿನಿಟ್ಸ್ ಒಳಗೆ ನಾವು ಇದನ್ನು ಮಾಡ್ಕೊಳ್ಬಹುದು. ಅಷ್ಟು ಈಸಿಯಾಗಿ ಇದು ರೆಡಿ ಆಗ್ತದೆ. 5 ಕಾಯಿ ಮೆಣಸನ್ನು ಉದ್ದಕ್ಕೆ ಕಟ್ ಮಾಡಿಕೊಂಡು, ತುಂಬಾ ಖಾರ ಇದೆ ಇದು, ಹಾಗಾಗಿ 5ನ್ನು ಹಾಕಿಕೊಂಡೆ ನಾನು. ಅದನ್ನೊಂದು ಸಣ್ಣಗೆ ಮಿಕ್ಸ್. ನಂತರ 2 ಟೊಮೆಟೊವನ್ನು ಚಾಪ್ ಮಾಡಿ ಹಾಕ್ಕೊಂಡೆ. 1ರಿಂದ 2 ಟೇಬಲ್ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿಯ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿಯ ಹಸಿ ವಾಸನೆ ಹೋಗಬೇಕು, ಅಷ್ಟರವರೆಗೆ ಇದನ್ನು ಕೈ ಆಡಿಸ್ತಾ ಇರುವ, ಇಲ್ಲಾಂದರೆ ತಳ ಹಿಡಿಯುವ ಚಾನ್ಸಸ್ ಇರ್ತದೆ. ಸುಮಾರು 6ರಿಂದ 7 ನಿಮಿಷ ಇದನ್ನು ಮಾಡ್ಕೊಳ್ಬೇಕು ನಾವು. ಮಂದ ಉರಿಯಲ್ಲಿ ಮಾಡ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ಯಾರಾದರೂ ಮನೆಗೆ ನೆಂಟರು ಬಂದರೆ ಅತಿ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ, ಅಂದರೆ ಕಷ್ಟಪಡದೆ ಮಾಡುವಂತಹ ಒಂದು ರೆಸಿಪಿ ಇದು. ನೋಡಿ, ಚೆನ್ನಾಗಿ ಇದು ಹಸಿ ವಾಸನೆ ಹೋದ ನಂತರ ನಾನು ಇದರಲ್ಲಿ ಅರ್ಧದಷ್ಟನ್ನು ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ತೇನೆ. ಎಸ್, ಎಲ್ಲ ಏನು ಮಿಶ್ರಣ ಇದೆ ಎಲ್ಲವನ್ನು, ಕಾಯಿ ಮೆಣಸಿರಲಿ ಏನೇ ಇರಲಿ ಅದನ್ನೆಲ್ಲ ನಾನು ತೆಗೆದಿಟ್ಕೊಳ್ತೇನೆ. ಈಗ ಈ ಮಿಶ್ರಣದ ಜೊತೆಗೆ 1 kgಯಷ್ಟು ಕ್ಲೀನ್ ಮಾಡಿಟ್ಟಂತಹ ಮಟನ್ ಪೀಸ್ಗಳನ್ನು ಹಾಕಿಕೊಳ್ಳುವ. ಮಟನ್ ಬೇಯಲಿಕ್ಕೆ ಸ್ವಲ್ಪ ಜಾಸ್ತಿ ಸಮಯ ತೆಗೆದುಕೊಳ್ಳೋದ್ರಿಂದ 6ರಿಂದ 8 ವಿಸಿಲ್ ತೆಗಿಬೇಕಾಗ್ತದೆ. ಮಟನ್ ಶಾಪಲ್ಲಿ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಅವರ ಹತ್ರ ಕೇಳಿದರೆ ಅವರು ಹೇಳ್ತಾರೆ ಎಷ್ಟು ವಿಸಿಲ್ ತೆಗೆದು ಬೇಯಿಸಬೇಕು ಅಂತ. ಅರ್ಧ ಟೇಬಲ್ ಸ್ಪೂನ್ನಷ್ಟು ಅರಶಿನ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡೆ. ಉಪ್ಪನ್ನು ನಾವು ಬಿರಿಯಾನಿ ರೈಸಿಗೂ ಆ್ಯಡ್ ಮಾಡ್ಕೊಳ್ಬೇಕು ಮಾಡುವಾಗ. ನಾನು ಇವಾಗಲೇ ಅನ್ನವನ್ನು ಬೇಯಿಸಿಟ್ಕೊಂಡಿದ್ದೇನೆ. ನೀರನ್ನು ಸೋಸಿ ತೆಗೆದು ಬೇಯಿಸಿಟ್ಕೊಂಡಂತಹ ಅನ್ನ ರೆಡಿ ಇದೆ. ಸಣ್ಣಗೊಂದು ಮಿಕ್ಸ್ ಕೊಟ್ಟು ಅರ್ಧವೇ ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿಕೊಂಡು ವಿಸಿಲ್ ಇಡುವ. ಮನೆಯಲ್ಲಿ ಮಕ್ಕಳಿಗೆ ರಜೆ ಇದೆ, ಏನಾದರೂ ದಿನಾ ಸ್ಪೆಷಲ್ ಮಾಡಬೇಕು ಅಂತ ಅನಿಸಿದರೆ ಈ ಥರ ಒಂದೊಂದು ದಿನ ಮಾಡ್ಕೊಳ್ಬಹುದು ಸುಲಭವಾಗಿ. ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿ 8 ವಿಸಿಲ್ ನಾನು ಇದನ್ನು ತೆಗಿತೇನೆ. ಎಸ್, ನಂತರ ಮಸಾಲೆಗಾಗಿ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಗೂ ನಾವೇನು ಈರುಳ್ಳಿ ಟೊಮೆಟೊವನ್ನು ತೆಗೆದಿಟ್ಟಿದ್ದೇವಲ್ಲ ಅದನ್ನು ಹಾಕ್ಕೊಂಡೆ. ಒಂದು ಮುಷ್ಟಿಯಷ್ಟು ಗೋಡಂಬಿಯನ್ನು ಹಾಕ್ಕೊಂಡೆ. ನೆನೆಸಿಟ್ಕೊಳ್ಳಿಲ್ಲ, ಹಾಗೆ ಆ್ಯಡ್ ಮಾಡ್ಕೊಳ್ತೇನೆ. ನೀರು ಹಾಕುವ ಅವಶ್ಯಕತೆ ಇಲ್ಲ, ಹಾಗೆ ಇದನ್ನು ರುಬ್ಬಿಕೊಳ್ಳುವ. ಈ ಕಡೆ ನಮ್ಮ ಮಟನ್ ಚೆನ್ನಾಗಿ ಬೆಂದಿದೆ.
ನೀರು ಹಾಕಲಿಕ್ಕಿಲ್ಲ ಯಾಕೆ ಅಂತ ಹೇಳಿದರೆ ಟೊಮೆಟೊ ಈರುಳ್ಳಿ ಎಲ್ಲ ನೀರು ಬಿಟ್ಕೊಳ್ತಿದೆ ಗ್ರೈಂಡ್ ಮಾಡುವ ಸಂದರ್ಭದಲ್ಲಿ. ಹಾಗಾಗಿ ಈಗ ಪುನಃ ಗ್ಯಾಸನ್ನು ಆನ್ ಮಾಡಿಕೊಂಡು ರುಬ್ಬಿದಂತಹ ಮಿಶ್ರಣವನ್ನೇನಿದೆ ಅದನ್ನು ಈ ಮಟನ್ ಜೊತೆಗೆ ಹಾಕಿಕೊಳ್ಳುವ. ಕಲರು ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ಟೇಸ್ಟ್ ಸಹ ಅಷ್ಟೇ ಚೆನ್ನಾಗಿರ್ತದೆ ಸ್ನೇಹಿತರೆ. ಎಸ್, ಸಣ್ಣಗೊಂದು ಮಿಕ್ಸ್. ಎಸ್, ಅದ್ಭುತವಾದ ಒಂದು ಕುದಿ ಬರಲಿ ಇದು. ಅಷ್ಟರ ಒಳಗೆ ನಮ್ಮ ಮಟನ್ನ ಗ್ರೇವಿಯನ್ನು ರೆಡಿಯಾಗಿರ್ತದೆ. ಅನ್ನ ಆಲ್ರೆಡಿ ನಾನು ಆವಾಗಲೇ ಹೇಳಿದ ಹಾಗೆ ರೆಡಿ ಆಗಿದೆ. ಉಪ್ಪು ಸ್ವಲ್ಪ ಕಮ್ಮಿ ಇದೆ ಅಂತ ಅನಿಸಿತು, ಹಾಕ್ಕೊಂಡೆ. ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡರನ್ನು ಸಹ ಆ್ಯಡ್ ಮಾಡಿಕೊಂಡೆ ಇದಕ್ಕೆ. ಎಸ್, ಒಂದು 2 ನಿಮಿಷದಲ್ಲಿ ಇದು ಕುದಿ ಬರ್ತದೆ. ನಂತರ ಒಂದು ಪಾತ್ರಕ್ಕೆ ಸ್ವಲ್ಪ ಮಟನ್ ಗ್ರೇವಿಯನ್ನು ಹಾಕಿಕೊಂಡು ಬೇಯಿಸಿಟ್ಟಂತಹ ಅನ್ನವನ್ನು ಬಿಡಿಸ್ಕೊಂಡೆ ಒಂದು ಲೇಯರ್. ಮೇಲಿನಿಂದ ಪುನಃ ಮಟನ್ ಪೀಸ್ಗಳನ್ನು ಗ್ರೇವಿ ಸಹಿತವಾಗಿ ಸ್ಪ್ರೆಡ್ ಮಾಡಿಕೊಳ್ಳುವ. ನಾನು ಇದರ ಮೇಲೆ ನೋಡಿ, ನೀವು ಇವಾಗಲೇ ನೋಡ್ತಿರ್ಬೋದು, ಕೊತ್ತಂಬರಿ ಸೊಪ್ಪಾಗಲಿ ಕರ್ದ ಈರುಳ್ಳಿ ಆಗಲಿ ಯಾವುದನ್ನು ಹಾಕ್ತಾ ಇಲ್ಲ. ಸಿಂಪಲಾಗಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ರುಚಿಯಂತೂ ಸಖತ್ತಾಗಿರ್ತದೆ ಸ್ನೇಹಿತರೆ, ನಂಬಿ ನನ್ನನ್ನು ಟ್ರೈ ಮಾಡಿ. ನೀವು ಪೂರ್ತಿ ವಿಡಿಯೋ ನೋಡಿದ ಮೇಲೆ ಹೇಗಾಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಲಿಕ್ಕೆ ಮಾತ್ರ ಮರಿಬೇಡಿ. ಎಸ್, ಇಲ್ಲಿ 1 kg ಈರುಳ್ಳಿ ಹಾಗೂ 1 kg mutton ಹಾಗೂ ಅರ್ಧ kg ಅನ್ನವನ್ನು ನಾನು ಬೇಯಿಸಿಟ್ಕೊಂಡು, ಅಂದರೆ 2 ಗ್ಲಾಸ್ನಷ್ಟು ಅನ್ನವನ್ನು ಬೇಯಿಸಿಟ್ಕೊಂಡಿದ್ದೇನೆ ಅಷ್ಟೇ. ಆ ಗ್ರೇವಿಯನ್ನು ಉಳಿದ್ರೆ ನಾವು ಅದನ್ನು ಇಡ್ಲಿ ದೋಸೆ ಚಪಾತಿ ಜೊತೆಗೆ ಟೇಸ್ಟ್ ಮಾಡ್ಕೊಳ್ಬೋದು. ದಮ್ ಕೊಡ್ತಾ ಇದ್ದೇನೆ ಒಂದು 10 ನಿಮಿಷ. Colour optional. 10 ನಿಮಿಷದ ನಂತರ ಬಿಸಿ ಬಿಸಿಯಾದ ಬಿರಿಯಾನಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. Thanks for watching.